ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ದೀಪಗಳದ್ದು ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಇದು Unboxing vlog. ಇದು ದೀಪಗಳು ಹಳೆಯ ಕಂಚು ಮತ್ತೆ ಹಿತ್ತಾಳೆ ಇತ್ತು, ಕೊಟ್ಟು ಹೊಸ ದೀಪಗಳನ್ನ ತಂದೆ. ಹೊಸೂರಲ್ಲಿ ತಂದಿದ್ದು. ಹೊಸೂರಲ್ಲಿ ಕಡಿಮೆ ರೇಟು ಅಂತ ಯಾರೋ ಹೇಳಿದ್ರು. ಸೊ ಅದರಿಂದ ನಾನು ಕಡಿಮೆ ರೇಟ್ ಅಂದ್ಕೊಂಡು ತಗೊಂಬಂದೆ. ಅಲ್ಲಿ 380 ರೂಪಾಯಿಗೆ ಕೊಟ್ಟರು. ಇಲ್ಲಿ ಸಿಟಿಯಲ್ಲಾದರೆ 360ಕ್ಕೆ ಕೊಡ್ತಾರೆ ಕೆಜಿ. ಹೊಸೂರಲ್ಲಿ ಪರವಾಗಿಲ್ಲ, 20 ರೂಪಾಯಿ ಜಾಸ್ತಿನೇ ಕೊಟ್ಟಿದ್ದಾರೆ. ಹಿತ್ತಾಳೆ ಕಂಚು ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಕೊಟ್ಬಿಟ್ಟು ಹೊಸದಾಗಿ ದೀಪಗಳನ್ನ ತಂದೆ. ಇದು ದೊಡ್ಡ ದೊಡ್ಡ ದೀಪಗಳು. ಸಣ್ಣ ದೀಪಗಳು ಇದಕ್ಕಿಂತ ಒಂದು ಎರಡು ಸೈಜು ಚಿಕ್ಕದಾಗಿರೋ ದೀಪಗಳನ್ನ ಅದು ಇಟ್ಟಿದ್ದೀನಿ. ಸೊ ಇದು ದೊಡ್ಡ ಸೈಜ್ ದೀಪಗಳು ಬೇಕು ಅಂತ ಹೇಳ್ಬಿಟ್ಟು, ಸೊ ಈ ಕಬೋರ್ಡಲ್ಲಿ ದೇವರು ಇಟ್ಟಿದ್ದೀವಲ್ಲ, ಸೊ ಅದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಇರುವಂಥ ಸೈಜ್ಗೆ ನಾನು ದೀಪಗಳನ್ನ ತಂದಿದ್ದೀನಿ. ಇದು ನೋಡಿ, ಎರಡು ಕಂಬಗಳಿರುವುದು, ಎರಡು ಕಂಬಗಳು ಫೋಲ್ಡ್ ಇರೋದು ನೋಡಿ. ಫಸ್ಟ್ ಒಂದು ಕಂಬ ಹಾಕಿದ್ದೀನಿ, ಇದು ಎರಡನೇ ಕಂಬ ಹಾಕಿದ್ದೀನಿ. ಎರಡನೇ ಕಂಬ ಹಾಕಿ ದೀಪಗಳನ್ನ ಜಾಯಿಂಟ್ ಮಾಡೋದು. ಸೊ ತುಂಬ ಚೆನ್ನಾಗಿತ್ತು ಹಿತ್ತಾಳೆದು, ಮತ್ತು ವೇಟು ಅಷ್ಟೇ ಇದೆ. ಸೊ ಇದು ಟೋಟಲಿ ಒಂದು 7,500 ಹಂಗೆ ಪ್ರೈಸು. ಸೊ 7,800 ಅಂತ ಫಿಕ್ಸ್ ಮಾಡಿದ್ದು. ಸೊ 7,500ಕ್ಕೆ ಕೊಟ್ಟಿದ್ದಾರೆ. ಹಳೆ ಹಿತ್ತಾಳೆ ಮತ್ತು ಕಂಚು ಅದನ್ನೆಲ್ಲ ತಗೊಂಡು 2,500ಕ್ಕೆ ತೊಗೊಂಡಿದ್ದಾರೆ. ಮತ್ತು 5,000ಕ್ಕೆ ಇದು ದೀಪಗಳನ್ನ ಕೊಟ್ಟಿರೋದು. ಸೊ ಹಳೇದು 2.5, 5,000. ಸೊ ಎಲ್ಲ ಸೇರಿ 7,500ಕ್ಕೆ ಇದು ದೀಪ. ಮತ್ತು ಇದು ಚಿಕ್ಕ ಚಿಕ್ಕ ದೀಪಗಳನ್ನ ಎರಡು ತೊಗೊಂಬಂದಿದ್ದೆ ನಾನು. ಅದು ಈ 850 ರೂಪಾಯಿ. ತುಂಬ ಚೆನ್ನಾಗಿತ್ತು ದೀಪಗಳು. ಸೊ ತುಂಬ ಕ್ಯೂಟಾಗಿದೆ. ಮತ್ತು ಇದು ಶಂಕು ಚಕ್ರ ಇರೋದು. ಒಂದು ದೀಪದಲ್ಲಿ ಶಂಕು ಮತ್ತು ಚಕ್ರ ಎರಡೂ ಒಂದೇ ದೀಪದಲ್ಲಿ ಇರೋದ್ರಿಂದ ಸೊ ಎರಡು ದೀಪಗಳು ತುಂಬ ಚೆನ್ನಾಗಿರುತ್ತೆ. ಮತ್ತು ಶ್ರಾವಣ ಮಾಸ ಬಂದಾಗ ಆ ತಿಂಗಳಲ್ಲಿ ದೇವರಿಗೆ ನಾವು ಶನಿವಾರಗಳಲ್ಲಿ ಪೂಜೆ ಮಾಡುವಾಗ ಈ ಥರ ಒಂದು ದೀಪಗಳನ್ನ ನಾವು ಬಳಸ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಎರಡು ಶಂಕು ಚಕ್ರ ಇರೋದು ದೀಪಗಳನ್ನ ತೊಗೊಂಬಂದೆ. ನನ್ನ ಹತ್ರ ಒಂದು ಹ್ಯಾಂಗಿಂಗ್ ದೀಪ ಇತ್ತು. ಸೊ ಅದು ಮಿಸ್ ಆಗ್ಬಿಡ್ತು, ಯಾರೋ ಕಳ್ತನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಶಿಫ್ಟಿಂಗ್ ಮಾಡ್ತಾ ಇದೀವಲ್ಲ, ಸೊ ಆ ಟೈಮಲ್ಲಿ ಯಾರೋ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಗೊತ್ತಾಗಿಲ್ಲ ನನಗೆ. ಸೊ ಇದು ಬಂದ್ಬಿಟ್ಟು ನಾನು ಶಂಕು ಚಕ್ರ ಇರೋ ದೀಪಗಳು ತುಂಬ ಚೆನ್ನಾಗಿ, ತುಂಬ ಕ್ಯೂಟಾಗಿದೆ ಮತ್ತು ಹೆವಿಗಿದೆ. ಕೆಳಗಡೆ ಬಂದ್ಬಿಟ್ಟು ಕಮಲ, ಕೆಳಗಡೆ ಕಮಲ ಇದೆ. ಸೊ ಅದ್ರ ಮೇಲೆ ದೀಪ ಇರೋ ಥರ ಇದೆ. ತುಂಬ ಚೆನ್ನಾಗಿದೆ, ಸ್ಟಾರ್ ಥರ ಇದೆ. ಹಾಗೆ ತುಂಬಾ ಗಟ್ಟಿ ಇದೆ, ಒಳ್ಳೆಯ ಮೋಲ್ಡ್ ಇದೆ. ತುಂಬ ಫಿನಿಶಿಂಗ್ ತುಂಬ ಪರ್ಫೆಕ್ಟಾಗಿ ಮಾಡಿದೆ. ಕಂಚಿನ ದೀಪಗಳ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬೆಲ್ ಐಕಾನ್ ಆನ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮಾಹಿತಿ ಉಪಯುಕ್ತವಾಗಿದ್ದರೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕಮೆಂಟ್ಗಳನ್ನ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.